ಹಿಮನದಿ ಹಿಮದ ಹಿಮನದಿ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಹಿಮನದಿ ಅಂದರೆ ಪರ್ವತ ಅಥವಾ ಎತ್ತರದ ಪ್ರದೇಶದಲ್ಲಿರುವಂಥ ಮಂಜುಗಡ್ಡೆ ಗುರುತ್ವಾಕರ್ಷಣೆ ಬಲದಿಂದ ಏನಾದರೂ ನೀರು ದ್ರವರೂಪಕ್ಕೆ ಪರಿವರ್ತನೆಗೊಂಡು ಇಳಿಜಾರು ಮುಖವಾಗಿ ಹರಿಯುವಂಥ ನೀರನ್ನು ನಾವೇನಂತೀವಿ? ಹಿಮನದಿ ಎಂದು ಕರೆಯುತ್ತೇವೆ. ಹಿಮನದಿಗಳಲ್ಲಿ ಎರಡು ಪ್ರಕಾರಗಳು, ಒಂದು ಖಂಡಾಂತರ ಹಿಮನದಿ, ಇನ್ನೊಂದು ಪರ್ವತ ಹಿಮನದಿ. ಖಂಡಾಂತರ ಹಿಮನದಿ, ಪರ್ವತ ಹಿಮನದಿ. ಖಂಡಾಂತರ ಹಿಮನದಿ ಅಂದ್ರೆ ಏನಿಲ್ಲ, ಧ್ರುವ ಪ್ರದೇಶದಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆಯನ್ನು ಖಂಡಾಂತರ ಹಿಮನದಿ ಎಂದು ಕರೆಯುತ್ತೇವೆ. ಪರ್ವತ ಹಿಮನದಿ ಅಂದ್ರೆ ಏನಿಲ್ಲ, ಎತ್ತರದ ಪರ್ವತ ಪ್ರದೇಶಗಳಲ್ಲಿರುವ ಹಿಮನದಿಗಳನ್ನು ಪರ್ವತ ಹಿಮನದಿ ಎಂದು ಕರೆಯುತ್ತೇವೆ. ಈ ಹಿಮನದಿಗಳು ಮೂರು ಭೂಸ್ವರೂಪಗಳನ್ನು ನಿರ್ಮಾಣ ಮಾಡುತ್ತಾ, ಅವುಗಳೆಂದರೆ ಸವೆತ ಕಾರ್ಯ, ಸಾಗಾಣಿಕೆ ಕಾರ್ಯ, ಸಂಚಯನ ಕಾರ್ಯ. ಇದ್ರ ಮೇಲೆ ಒಂದು ಅಂಕ ಫಿಕ್ಸ್ ಆಗಿ ಟಿ ಇ ಟಿಯಲ್ಲಿ ಬರುತ್ತೆ. ಆ ಸ್ವ ಭೂ ಸ್ವರೂಪಗಳನ್ನು ತಿಳಿಯುತ್ತಾ ಹೋಗೋಣ. ಒಂದನೆಯದ್ದು ಸವೆತ. ಸವೆತ ಕಾರ್ಯದಿಂದ ಏನೇನು ಉಂಟಾಗ್ತವೆ ಅಂದರೆ ಹಿಮಗಾರ, ಗಿರಿಶೃಂಗ, ಪರ್ವತಕಂಟಕ, ಶಿಲಾಸೋಪಾನ, ಯು ಆಕಾರದ ಕಣಿವೆ. ವೆರಿ ವೆರಿ ಇಂಪಾರ್ಟೆಂಟ you ಆಕಾರದ ಕಣಿವೆ, ಇದು ಕ್ವಶನ್ ಆಗೈತಿ. ತೂಗು ಕಣಿವೆ. ಇವು ಸವೆತ ಕಾರ್ಯಗಳಿಂದ ನಿರ್ಮಾಣವಾಗುವ ಹಿಮನದಿಯ ಭೂ ಸ್ವರೂಪಗಳು. ಮತ್ತು ನಂತರ ಸಾಗಾಣಿಕೆ ಮತ್ತು ಸಂಚಯನ ಕಾರ್ಯದಿಂದ ನಿರ್ಮಾಣವಾಗುವ ಹಿಮನದಿಯ ಭೂ ಸ್ವರೂಪಗಳು ಶಿಲಾನಿಶ್ಚಯಗಳು, ಸ್ವಪ್ನಾಕಾರದ ದಿನ್ನೆಗಳು, ರೇವೆ ಮಣ್ಣುಗಳು, ಮೈದಾನಗಳು. ಇದು ಇಂಪಾರ್ಟೆಂಟ್. ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೊಂದರ ಕೇಳ, ರೇವೆ ಮೈದಾನಗಳು ಯಾವ ಕಂಡು ಬಂದವೆ ಅಂದರೆ ಅವಾಗ ಏನಾಗಿತ್ತು? ಹಿಮನದಿಯ ಆನ್ಸರ್ ಆಗಿತ್ತು. ರೇವೆ ಮೈದಾನಗಳು, ತ್ರಿಕೋನಾಕೃತಿಯ ದಿನ್ನೆಗಳು, ಜಲ ಹಿಮ ಪ್ರವಾಹ ಮೈದಾನಗಳು, ಔಟ್ ವಾಶ್ ಪ್ಲೈ ಪ್ಲೈನ್ಸ್ ಅಂತ ಕರೀತಾರೆ. ವೇರ್.